ಜೆಡಿಎಸ್ ಶಾಸಕರೊಬ್ರು ಮುಳುಬಾಗಿಲಿನಲ್ಲಿ ಸಾರ್ವಜನಿಕರ ಸಭೆಯಲ್ಲಿ ಮಾತನಾಡ್ತಾರೆ. ಒಂದು ಕಾರ್ಯಕ್ರಮ ಇರುತ್ತೆ. ಆ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಶಾಸಕರು ಕೂಡ ಭಾಗಿಯಾಗಿರ್ತಾರೆ. ಆ ವೇದಿಕೆ ಮೇಲೆ ಕಾಂಗ್ರೆಸ್ ಶಾಸಕರು ಇರ್ತಾರೆ. ಆದ್ರೂ ಕೂಡ ಆ ವೇದಿಕೆ ಮೇಲೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜೆಡಿಎಸ್ ಶಾಸಕ ತಮ್ಮ ಅಸಮಾಧಾನವನ್ನ ಹೊರಹಾಕ್ತಾರೆ. ಅನುದಾನವನ್ನ ಬಿಡುಗಡೆ ಮಾಡುವಲ್ಲಿ ಇವರು ತಾರತಮ್ಯವನ್ನ ತೋರಿಸ್ತಾ ಇದ್ದಾರೆ. ಕಾಂಗ್ರೆಸ್ ಶಾಸಕರಿಗೆ ಕೋಟಿ ಕೋಟಿ ಅನುದಾನ ಕೊಟ್ರೆ ಜೆಡಿಎಸ್ ಅಥವಾ ಬೇರೆ ಶಾಸಕರಿಗೆ ಕೇವಲ ಲಕ್ಷದಲ್ಲಿ ಲೆಕ್ಕಾಚಾರ ಹಾಕ್ತಾ ಇದ್ದಾರೆ ಅಂತ ಆರೋಪವನ್ನ ಹೊರಿಸ್ತಾ ಇದ್ದಾರೆ. ಅಲ್ಲದೆ ನಾನೊಬ್ಬ ಶಾಸಕ, ಆದ್ರೆ ನನ್ ಗೋಳನ್ನ ಏನ್ ಕೇಳ್ತೀರಾ, ನಾನು ನೋವನ್ನ ನುಂಗ್ಕೊಂಡ್ ಬದುಕ್ತಾ ಇದ್ದೀನಿ, ಇದು ನನ್ನ ಕರ್ಮ ಅಂತ ತಮ್ಮ ಅನಿವಾರ್ಯತೆಯನ್ನ ಮತ್ತು ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಹಾಗಾದ್ರೆ ಆ ಜೆಡಿಎಸ್ ಶಾಸಕ ಯಾರು? ಆ ವೇದಿಕೆ ಮೇಲೆ ಕುಳಿತಿದ್ದ ಕಾಂಗ್ರೆಸ್ ಶಾಸಕನ ಯಾರು? ಆತ ಇವರ ಮಾತಿಗೆ ಯಾವ ರೀತಿ ಪ್ರತಿಕ್ರಿಯೆ ಕೊಟ್ರು? ಇನ್ನು ಜೆಡಿಎಸ್ ಶಾಸಕರಿಗೆ ಸರ್ಕಾರ ಬಿಡುಗಡೆ ಮಾಡಿದಂತಹ ಹಣ ಎಷ್ಟು ನೋಡೋಣ.
ಮೀಸಲಾತಿ ಕ್ಷೇತ್ರದ ಅನುದಾನಕ್ಕೆ ಸರ್ಕಾರ ಕೊಕ್ಕೆ ಹಾಕಿದೆ ಎಂದು ಮುಳಬಾಗಿಲು ಶಾಸಕ ಜೆಡಿಎಸ್ನ ಶಾಸಕರಾಗಿರುವ samruddhi manjunath ಆರೋಪಿಸಿದ್ದಾರೆ. ಕಾಂಗ್ರೆಸ್ ಶಾಸಕರಿಗೆ ಕೋಟಿ, ಜೆಡಿಎಸ್ ಶಾಸಕರಿಗೆ ಲಕ್ಷ ಅನುದಾನ ನೀಡಿದೆ ಎಂದು ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ಮುಳಬಾಗಿಲು ತಾಲೂಕಿನ ಕಾಡೇನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಭೆಯಲ್ಲಿ ಮಾಲೂರು ಕಾಂಗ್ರೆಸ್ ಶಾಸಕ ಕೆವೈ ನಂಜೇಗೌಡರ ಸಹಭಾಗಿತ್ವದಲ್ಲಿದ್ದರು. ಕಾಂಗ್ರೆಸ್ ಶಾಸಕರ ಉಪಸ್ಥಿತಿಯಲ್ಲಿಯೇ ರಾಜ್ಯ ಸರ್ಕಾರದ ವಿರುದ್ಧ samruddhi manjunath ವಾಗ್ದಾಳಿ ನಡೆಸಿದ್ದಾರೆ. ಇದೆಲ್ಲ ನನ್ನ ಕರ್ಮ, ನಾನೊಬ್ಬ ಶಾಸಕ, ಹೇಳಿಕೊಂಡ್ರೆ ಕಣ್ಣಲ್ಲಿ ನೀರು ಬರುತ್ತೆ, ನೋವು ನುಂಗಿಕೊಂಡಿರುವೆ ಎಂದು samruddhi manjunath ಹೇಳಿದ್ರೆ, ವೇದಿಕೆಯಲ್ಲಿದ್ದ ಶಾಸಕ ಕೆವೈ ನಂಜೇಗೌಡ ನಕ್ಕು ಸುಮ್ಮನಾದ್ರು. ಅನುದಾನದಲ್ಲಿ ತಾರತಮ್ಯ. ಇನ್ನು ನಿನ್ನೆ ಕೋಲಾರ ಜಿಲ್ಲೆಗೆ ಅನುದಾನ ಬಿಡುಗಡೆಯಾಗಲಿದೆ. ಅದರಲ್ಲಿ ಕೆಜಿಎಫ್ನ ಒಂದು ಪಾಯಿಂಟ್ ಎರಡು ಐದು ಕೋಟಿ, ಮಾಲೂರು ಮತ್ತು ಕೋಲಾರಕ್ಕೆ ಒಂದು ಕೋಟಿ, ಬಂಗಾರಪೇಟೆಗೆ ಒಂದೂವರೆ ಕೋಟಿ ನೀಡಲಾಗಿದೆ. ಆದರೆ ಮುಳುಬಾಗಿಲು ಮತ್ತು ಶಿವಳ್ಳಿಗೆ ಮೂವತ್ತು ಲಕ್ಷ ನೀಡಲಾಗಿದೆ. ನಾನು ಸಹ ಮೀಸಲಾತಿ ಕ್ಷೇತ್ರದ ಶಾಸಕ, ಆದರೆ ಸರ್ಕಾರ ಮಾತ್ರ ಅನುದಾನದಲ್ಲಿ ತಾರತಮ್ಯ ಮಾಡುತ್ತಿದೆ ಎಂದು ಹೇಳಿದ್ದಾರೆ.